ಜಾರಿಯಾಗುತ್ತಾ ಬಹು ನಿರೀಕ್ಷಿತ ಜಾತಿಗಣತಿ. ಜಾತಿಗಣತಿ ವರದಿ ನಾಳೆ ಕ್ಯಾಬಿನೆಟ್ನಲ್ಲಿ ಮಂಡನೆ ಆಗುತ್ತೆ. ಜಾತಿಗಣತಿ ಜಾರಿಗೆ ರಾಜ್ಯ ಸರ್ಕಾರದಿಂದಲೂ ಕೂಡ ಸಿದ್ಧತೆಗಳು ನಡೀತಾ ಇದೆ. ಸಿದ್ದರಾಮಯ್ಯನವರು ಗುಜರಾತ್ನಿಂದ ಬರ್ತಾ ಇದ್ದಂತೆ ಒಂದು ಗುಡ್ ನ್ಯೂಸ್ ಕಾದಿದೆ. ಕ್ಯಾಬಿನೆಟ್ನಲ್ಲಿ ಜಾತಿಗಣತಿ ವರದಿ ಅಂಗೀಕಾರ ಫಿಕ್ಸ್. ಸರ್ಕಾರ ಕೂಡ ಸಿದ್ಧತೆನ ಮಾಡಿಕೊಳ್ತಾ ಇದೆ, ಜಾತಿ ಗಣತಿ ಜಾರಿಗೆ ತರಬೇಕು ಅಂತ. ಕ್ಯಾಬಿನೆಟ್ನಲ್ಲಿ ಚರ್ಚಿಸಿ ಜಾತಿ ಗಣತಿ ಜಾರಿ ನಿರ್ಧಾರವನ್ನ ಮಾಡಲಾಗುತ್ತೆ. ವರದಿ ಜಾರಿಗೆ ಅಸ್ತು ಅಂತ ಹೇಳಿದೆ ಕಾಂಗ್ರೆಸ್ ಹೈಕಮಾಂಡ್. ಆಲ್ರೆಡಿ ಖರ್ಗೆ, ರಾಹುಲ್ ಸಮ್ಮತಿ ಪಡೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ವರದಿಯಲ್ಲಿನ ದತ್ತಾಂಶ ಅಧ್ಯಯನಕ್ಕೆ ಸಮಿತಿ ರಚನೆ ಮಾಡಬೇಕು ಅಥವಾ ನೇರವಾಗಿ ಅನುಷ್ಠಾನ ಮಾಡಬೇಕು ಎಂಬುದರ ಬಗ್ಗೆ ಚರ್ಚೆ ಆಗುತ್ತೆ. ನಾಳಿನ ಸಚಿವ ಸಂಪುಟದಲ್ಲಿ ವರದಿ ಅಂಗೀಕಾರ ಆಗುವ ಸಾಧ್ಯತೆಗಳಿದಾವೆ. ಕುತೂಹಲ ಮೂಡಿಸಿದೆ ಜಾತಿ ಗಣತಿ ಅನುಷ್ಠಾನದ ವಿಚಾರ. ನೋಡಿ, ಕಾಂತರಾಜ್ ಅವರ ಅಧ್ಯಕ್ಷತೆಯ ಆಯೋಗ ಎರಡು ಸಾವಿರದ ಹದಿನೈದರಲ್ಲಿ ಸಿದ್ಧಪಡಿಸಿದಂತಹ ಒಂದು ಜಾತಿ ಗಣತಿ ವರದಿ ಇದು. ಅದಾದ ಮೇಲೆ ಜಯಪ್ರಕಾಶ್ ಹೆಗಡೆ ಅವರ ಅಧ್ಯಕ್ಷರಾಗಿ ಆ ದತ್ತಾಂಶವನ್ನು ಸಲ್ಲಿಸಿದ್ರು ಸಿ ಎಂ ಸಿದ್ದರಾಮಯ್ಯ ಅವರಿಗೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಒಂದು ಸಂಪುಟದಲ್ಲಿ ಅಂಗೀಕರಿಸೋಕೆ ತಯಾರಿ ಕೂಡ ನಡೆದಿತ್ತು. ಬಟ್ ಈಗ ಮದ ಮುಂದುವರೆದ ಭಾಗವಾಗಿ ನಾಳೆಯ ಕ್ಯಾಬಿನೆಟ್ನಲ್ಲಿ ಅದರ ಬಗ್ಗೆ ಚರ್ಚೆ ಆಗುತ್ತೆ. ಅಂದರೆ ಹೈಕಮಾಂಡ್ ಕೂಡ ಈಗಾಗಲೇ ಜಾತಿಗಣತಿ ವರದಿಯನ್ನು ಜಾರಿ ಮಾಡಲಿಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಜಾತಿಗಣತಿ ಅಂಗೀಕಾರದ ಬಳಿಕ ಮೀಸಲು ಪ್ರಮಾಣವನ್ನು ಹೆಚ್ಚಳ ಮಾಡಿ ಕೇಂದ್ರ